ಸರ್, ಅಮಿತ್ ಶಾ ಅವರು ಚುನಾವಣಾ ಸಂದರ್ಭ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಗಿಫ್ಟ್ ಸಿಗುತ್ತೆ ಸೋಮಣ್ಣ ಗೆಲ್ಸಿ ಅಂತ ಹೇಳಿದ್ರೆ ಆಗಿರ್ಲಿಲ್ಲ ಅದು. ಈ ಬಾರಿ ಸಂಸತ್ಗೆ ಆಯ್ಕೆ ಆಗಿದ್ದೀರಾ?
ಆ ಥರ ಏನಾದ್ರು ಮತ್ತೆ ಹೇಳಿದ್ರೆ ಇನ್ನೊಂದು ತೊಂದರೆ ಆಗ್ಬಿಡೋದು. ಬಾಕಿದೇನಾಯ್ತದೆ ನೋಡೋಣ.
ಈಗ ಸಿಗುತ್ತೆ ಅಂತ, ಈಗ
ಭಗ ಭಗವಂತನ ದಯೆ, ಅವಕಾಶ ಕೊಡೋದೆಲ್ಲ ತಾಯಿ ಚಾಮುಂಡಿ, ಮಲೆ ಮಹದೇಶ್ವರರು, ನನ್ನ ನಂಬಿರೋ ನನ್ನ ಪೀಠದ ಅಜ್ಜ.
ಅಲ್ಲ ಸರ್, ಪ್ರಶ್ನೆ ಪ್ರಶ್ನೆ ಸೋಮಣ್ಣ ಅವ್ರಿಗೆ ದೊಡ್ಡ ಗಿಫ್ಟ್ ಸಿಗ್ತದೆ ಅನ್ನೋ ಕಾರಣಕ್ಕೆ ಹಿತಶತ್ರುಗಳು ಜಾಸ್ತಿ ಆಗ್ತಾರ ಅಂತ.
ಹಾಗಾಗಿ ಒಂದೊಂದು ಸಾರಿ ಆಗ್ಬಿಡ್ತಾರೆ, ಅವೆಲ್ಲ ಮರ್ತ್ಬಿಡೋಣ ಅಣ್ಣ, ಬೇರೆದು ಬೇಡ ಅಣ್ಣ, ಸುದ್ದಿಗೆ ಹೋಗೋದು ಬೇಡ ಅಣ್ಣ, ಹಳೇದಕ್ಕೆ ಹೋಗೋದು ಬೇಡ.
ಸಾಕಷ್ಟು ಅನುಭವ ಹೊಂದಿರುವಂತವ್ರು.
ಒಂದು ನನಗೆ ತಿಳಿದ ಮಟ್ಟಿಗೆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದಾಗ ವರಿಷ್ಠ ಏನು ತೀರ್ಮಾನ ಮಾಡ್ತಾರೋ, ನಮಗೆ ನನಗಿನ್ನ ದೊಡ್ಡದು ದೇಶ. ಇವತ್ತಿನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಕೊಟ್ಟರೆ ಒಂದು ಸ್ವಲ್ಪ ಜಲ್ದಿ ಇನ್ನೊಂದಷ್ಟು ಒಳ್ಳೊಳ್ಳೆ ಸಂಘಟನೆಗಳಾಗ್ತವೆ. ತೀರ್ಮಾನ ಮಾಡೋರು ದೊಡ್ಡವರು, ನಾವೇನಲ್ಲ. ಅವ್ರು ತೀರ್ಮಾನ ಏನು ಮಾಡ್ತಾರೋ ಅದರ ಜೊತೆಯಲ್ಲಿ ಹೋಗಬೇಕಾಯ್ತದೆ.
ಒಂಬತ್ತು ತಿಂಗಳ ತರ ವನವಾಸ ತರ ಇತ್ತು.
ಹನ್ನೊಂದು ತಿಂಗಳು ತುಂಬ ಒದ್ದಾಡಿದ್ದೀನಿ. ನಾನು ಯಾವಾಗ ಬೀದಿ ಸುತ್ತೋನು ಸ್ವಲ್ಪ ಬೀದಿ ಸುತ್ತೋದು ಕಡಿಮೆ ಆಗಿತ್ತು. ಆದರೆ ಮೈಸೂರಿನ ನನ್ನ ಅನೇಕ ಸ್ನೇಹಿತರು ಸುದೀಪ್ ಅಣ್ಣವರ ಆದಿಯಾಗಿ ನಮ್ಮನ್ನೆಲ್ಲೂ ಕೂಡ ಒಂದು ಸಣ್ಣ ಬೇಸರಿಕೆ ಆಗದಂಗೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಮೈಸೂರಿನ ಎಲ್ಲ ನನ್ನ ಆತ್ಮೀಯರಿಗೆ ಎಲ್ಲರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಋಣಿಯಾಗಿರ್ತೀನಿ.